ಚಿಕನ್ ಮಾಡಿದೀವಿ ನಾವು, ಫ್ರೈ ಆಗ್ತೈತೆ ರೆಡಿ. ನಮ್ಮ ಅಭಿನೂ ಫೋನ್ ಮಾಡ್ಯಾನ, ಬಾರ ತಮ್ಮ ಊಟ ಮಾಡು. ನೋಡಿ, ಮಾಸ್ತಿ ಕಟ್ಟೆಗೆ ಬಂದು 4 ಗಂಟೆಗೆ ಮಕ್ಕೊಂಡಿದ್ವಿ. ಒಂದು 8 ಗಂಟೆಗೆ ಎದ್ದೋಗೋಣ ಅಂತೇಳಿ 11 ಗಂಟೆಗೆ ಎಚ್ಚರಾಗಿರೋದು. ಮಾಸ್ತಿ ಕಟ್ಟೆ ಅಂದರೆ ಇಲ್ಲಿ ಬಾಳಗುಳಿ ಕ್ರಾಸಿಂದ 20 ಕಿಲೋಮೀಟ್ರ್ ಹಿಂದೆ ಬರ್ತತೆ ಮಾಸ್ತಿ ಕಟ್ಟೆ. ಅಲ್ಲೇ ಮಕ್ಕೊಂಡಿದ್ವಿ. ಇವಾಗ ಎದ್ದು ಹೋಗ್ತಾ ಇದೀವಿ ನೋಡಿ. ಯಾಕೆ ನೋಡಿದ್ರೆ ಮೈಕು ಕನೆಕ್ಟ್ ಆಗತ್ತೆ ಇಲ್ಲ ಅಂತೇಳಿ. ನಾವು ಅನ್ಲೋಡ್ ಮಾಡೋದು ಮುಗ್ದೇ ಹೋತು 11 ಗಂಟೆ ಅಂದರೆ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಸಾಯಂಕಾಲ ಆಗ್ತತೆ. ಅದಕ್ಕೆ ಏನು ಮಾಡೋದಂದರೆ ಅಂಕೋಲಾಗ ಹೋಗಿ ಏನನ್ನ ಸ್ಪೆಷಲ್ ತಗೊಂಡು ಸೀದಾ ಎಲ್ಲಿಗಂದರೆ ಅರ್ಜುನನ ಗಾಡಿ ಹೋಗಿತ್ತಲ್ಲ, ಶಿರೂರು ಗುಡ್ಡ ಕುಸಿತ ಗುಡ್ಡ ಕುಸಿತ ಆಗಿತ್ತಲ್ಲ, ಅಲ್ಲಿ ಹೋಗಿ ನಿಲ್ಸ್ಕೊಂಡು ಏನಾನ ಮಾಡ್ಕೊಂಡ್ರಾತು, ಸ್ನಾನ ಗೀನ ಮಾಡ್ಕೊಂಡು. ಹೊಡೆಯೋಕ್ಕಾಗಲ್ಲ ಗುರು. ನಿನ್ನೆ ಬೆಳಿಗ್ಗೆ 6:30ಯಿಂದ ಕಂಟಿನ್ಯೂ ಹೊಡೆದಿರೋದು. 4 ಗಂಟೆ ಆಯ್ತು ನಾವು ಇಲ್ಲಿಗೆ ಬರೋದ್ರಾಗೆ. ಹೈವೇ ಟು ಹೈವೇ ಆಗಿದ್ರೆ ಹೋಗ್ಬಿಡೋದು ಗಾಡಿ. ಯಾಕಂದರೆ ನಮಗೆ ಬಿಜಾಪುರಿಂದ ಸಿಂಗಲ್ ರೋಡಾಗಿ ಬಂದವಲ್ಲ ಇಲ್ಲಿಗನ್ನ, ಅದಕ್ಕೆ ಇಷ್ಟಾತು ಲೇಟಾಗಿದ್ದು. ನಾನು ಒಬ್ಬನೇ ಬಂದಾಗ ಅಂದರೆ ಬಿಜಾಪುರ 5 ಗಂಟೆಗೆ ಪಾಸ್ ಆಗಿತ್ತು, 6 ಗಂಟೆಗೆ ಪಾಸ್ ಆಗಿದ್ದೆ ನಾನು. ಅಂದರೆ ಅವಾಗಲೇ ಮಕ್ಕಂಡು ಹೋಗಿದ್ದು ನಾನು. ನಾನೆಲ್ಲ ಭಟ್ಕಳದಾಗ ಹೋಗಿ ಮಕ್ಕೊಂಡಿದ್ದೆ, ಒಬ್ಬನೇ ಇದ್ನಲ್ಲ, ನಾನ್ ಸ್ಟಾಪ್ ಸುಮ್ಮನೆ ಬಿಟ್ಬಿಟ್ಟಿದ್ದೆ. ಇದು ಮೊಬೈಲ್ ಬೇರೆ ಶೇಕ್ ಹಾಕತ್ತೆ ಗುಂಡಿಗೆ. ಇವಾಗ ಪ್ರಕೃತಿ ಸೌಂದರ್ಯ ಸವ್ಕೊಂಡು ಪ್ರಕೃತಿ ಒಳಗೆ ಹೋಗೋಣ ಬನ್ನಿ. ಟೈಮ್ ಇದ್ದರೆ ನಮ್ಮ ಗುರು ಅಣ್ಣವ್ರಿಗೆ ಫೋನ್ ಮಾಡೋಣ. ಎಲ್ಲಂದ್ರೆ ಇಲ್ಲಿ 1 ಅವರ್ದಾಗಿದ್ದಾರೆ ಗುರು ಅಣ್ಣ ಅಂತೇಳಿ, ಅವ್ರಿಗೆ ಮಾತಾಡಿಸ್ಕೊಂಡೆ ಹೋಗೋದು. ಯಾವಾಗಂದ್ರೆ ನಾನು ಲಾಸ್ಟ್ ವೀಡಿಯೋದಾಗ ನಾನು ದರ್ಶು ಮಂಗ್ಳೂರಿಗೆ ಬಂದಾಗ ಮರವಂತಿ ಬೀಚ್ ಹತ್ರ ಕಾರಲ್ಲಿ ಬಂದು ನಿಲ್ಸಿದ್ರಲ್ಲ, ಅವ್ರನ್ನ ಮಾತಾಡ್ಸ್ಕೊಂಡೆ ಹೋಗೋದು. ನೋಡಿ ಮುಂದೆ ಹೆಂಗಿದೆ ರೋಡ್ ತೋರಿಸ್ ನೋಡ್ ಗುರು. ಆ್ಯಕ್ಚುಲಿ ಚೆನ್ನಾಗಿರೋದು ಅಂದ್ರೆ ಇದು ಏರಿಯಾ, ನಮ್ಮ ಏರಿಯಾ ಚೆನ್ನಾಗಿರೋದು. ನಾವು ನೂರಾರು ಊರು ಸುತ್ತಿದ್ರು ಎಲ್ಲೋದ್ರೂ ನಮ್ಮ ಏರಿಯಾ ನಮಗೆ ಚೆನ್ನಾಗೆ. ನೋಡಿ ಎಷ್ಟು ಸಖತ್ತ ಕಾಣ್ತಿದೆ. ಇನ್ನು ಆ ಕಡೆ ಯಾವ್ದಪ್ಪ ಅಂದ್ರೆ ಇನ್ನು ಮುಂದೆನೂ ಚೆನ್ನಾಗದಾವೆ. ನಮಗೆ ಆಲೇ ಬೆಳಗಿನ ಜಾವದಾಗೆ ನಿದ್ದೆ ಬರೋಕೆ ಸ್ಟಾರ್ಟ್ ಆಗ್ಬಿಡ್ತು 4 ಗಂಟೆಗೆ. ನಾವು ಮಕ್ಕಳ ಪ್ರೋಗ್ರಾಮೇ ಇರಲಿಲ್ಲ. ನೋಡ್ ಗುರು, ಅಲ್ಲಿ ಎದುರಿಗೆ ಸಮುದ್ರ ಕಾಣ್ತಾ ಇತ್ತು ನಮಗೆ. ಡೌನ್ ಬೇರೆ ಐತೆ ಟರ್ನಿಂಗು. ಇಲ್ಲಿಂದ ನೀರು ಕಾಳಿ ನದಿ ಸಮುದ್ರಕ್ಕೂ ಅದು ಇಲ್ಲೇ ನೋಡಿ. ಅಲ್ಲ ಅಲ್ಲಿ ಅಲೆಗಳು ಕಾಣ್ತಾ ಇದಾವೆ. ನಾವು ಕೆಳಕ್ ಬಂದ್ವಿ, ಡೌನ್ ಬೇರೆ ಐತೆ ಸಿಕ್ಕಾಪಟ್ಲೆ. ನಿಧಾನಕ್ಕೆ ಹೋಗ್ಬೇಕು. ಗೋಕರ್ಣ ರೈಟಿಗೆ ಹೋಗ್ಬೇಕಂತ ಇಲ್ಲೇ ಊರಾಗೆ. ಮೋಸ್ಟ್ಲಿ ಅದು ಗೋಕರ್ಣನೇ ಇರ್ಬೇಕು ನೋಡಿ.
ನೋಡ್ಕೊಂಡು ಕುಮಟಾದಾಗೆ RTO ನಿಲ್ಸಿದ್ರು. ನಮ್ದು ಓವರ್ಲೋಡ್ ಇಲ್ಲ, ಇಲ್ಲೇ ಕಾಟಾದನೇ ಐತೆ. ಚೆಕ್ ಮಾಡಿದ್ರು. ಈ ಮುಂದ್ಗಡೆ 16 ವೀಲ್ ಕಾಣ್ತಿದೆಯಲ್ಲ, ಇದ್ರಾಗೆ ಲಿಫ್ಟ್ನೇ ಟೈರ್ ಇಲ್ಲ, 6 ಸಿಂಗಲ್ ಟೈರ್ ಅದಾವೆ. ಈ ಗಾಡಿ ಕೇಸ್ ಹಾಕಿದ್ದಾರೆ. ಮತ್ತೆ ಈ ಗಾಡಿ ಮುಂದಿರೋ ಸಕ್ಕರೆ ಗಾಡಿ ಓವರ್ಲೋಡ್ ಐತೆ. ಇಬ್ಬರಿಗೂ ಫುಲ್ ಊಟ ಮಾಡ್ಸ್ಬಿಟ್ರು ಪಾಪ. ಆ ಗಾಡಿನಾಗೆ ಲಿಫ್ಟಿನಾಗ ಟೈರೇ ಇಲ್ಲ ಗುರು, ಹಂಗ್ ಬಂದಿದ್ದಾನೆ. ಕೇಸ್ ಹಾಕಿದ್ರು, ಕಾಟ ಮಾಡ್ತೀವಿ 12 ವೀಲ್ ಹಾಕೋಕೆ. ಬಂದ್ವಿ. ನಮ್ಮನ್ನೇನೋ ನಮ್ಮ ಹತ್ರ ಎಂಟ್ರಿ ಇಸ್ಕೊಂಡ್ರು. ನಾವ್ ಹೇಳಿದ್ವಿ ಸರ್ ನಾವು ಮಹಾರಾಷ್ಟ್ರದಿಂದ ಬಂದಿದ್ದು ಅಂದ್ರು. ಪೇಪರ್ ಹೋಗಿದ್ರೆ ನಾನು ಎಂತ ಮಾಡೋದಿಲ್ಲಪ್ಪ, ಎಂಟ್ರಿ ಕೊಟ್ಟು ಹೋಗ್ಬಿಡ ಅಷ್ಟೇ ಅಂತಂದ್ರು. ಮತ್ತೆ ನಾನೆಲ್ಲ ಫೋಟೋ ಹೊಡೆದು ಟ್ರಾನ್ಸ್ಪೋರ್ಟ್ನರಿಗೆ ಕಳಿಸಿದ್ದೆ. ಟಪಲ್ ಇನ್ನೇನು ತಗೊಂಡೋಗೋದಂತೇಳಿ ಅದನ್ನೇ ತೋರಿಸ್ತೆ ಸರ್, ನಂದು ಇಷ್ಟಿದೆ ನೋಡಿ ಅಂತಂದ್ರು. ಮತ್ತೆ ನಮ್ಮ ಗಾಡಿ ತೌಡ್ ಲೋಡ್ ಅಂದೇಟಿಗೆ ನಾನು ತೌಡ್ ಚೆಕ್ ಮಾಡಬೇಕು, ಕಾಟ ಕೊಡಿ ಅಂದರು. ಅಲ್ಲೇ ಪಕ್ಕದ ಕಾಟ ಪಕ್ಕದಾಗ ಇದ್ದಿದ್ದು ಕಾಟ ಹೊಡೆದ್ರು. ಕಾಟ ಮಾಡಿಸಿದ್ಮೇಲೆ ಓಕೆ ಓಕೆ ರೈಟ್, ಹಿಂಗೆ ಇರ್ಬೇಕು ನೋಡಿ ಗಾಡಿನ, ಗಾಡಿ ನೀವು ಓವರ್ಲೋಡ್ ಹಾಕ್ಬಾರ್ದು ಅಂತಂದ್ರು. ಮುಂದೆ ಇದ್ದು ಸಕ್ಕರೆ ಗಾಡಿ ಓವರ್ಲೋಡ್ ಇದ್ವು ಪಾಪ. ಒಂದೊಂದು ಗಾಡಿ 40 ಟನ್ನು 35 ಟನ್ ಪಾಸಿಂಗ್ ಲೋಡ್ ಇತ್ತೇನೋ ಒಂದು ಗಾಡಿಗೆ. ಆದರೆ ಲಿಫ್ಟಿನ ಟೈರ್ ಇರಲಿಲ್ಲ, ಅದೇ ತೊಂದರೆ ನೋಡಿ. ಲಿಫ್ಟು ಎತ್ತೊಡೆದ್ರೆ ಕೇಸ್ ಹಾಕ್ತಾರೆ, ಹಾಕೇ ಬಿಟ್ಟರು. ಎಲ್ಲಿಂದ ಅಂದರೆ ಎಷ್ಟು 10 ಟನ್ನು 25 ಟನ್ ಬಿಟ್ಟು ಅದ್ರ ಮ್ಯಾಗಲ್ದೆಲ್ಲ ಕೇಸ್ ಹಾಕಿದ್ದಾರೆ ಅವ್ರಿಗೆ. ಹಾಕಿರ್ತಾರೆ ಒಂದು 30 35,000 ಬೇಡ 25,000 30ರ ಮೇಲೆ ಅಂತ ಗುರು. ಈ ಉಳಿಯೋ ದುಡ್ಡು ಇದೇ ಟ್ರಿಪ್ನಾಗ ಹೋಯ್ತು. ಅವರು ಟೈರ್ ಹಾಕಿಲ್ಲ ಲಿಫ್ಟ್ನಾಗೆ, ಅದನ್ನು 14 ವೀಲ್ ಮಾಡಿಬಿಡ್ತಾರೆ. 16 ವೀಲ್ ಹೋಗಿ ಅದು ಲಿಫ್ಟ್ ಇಳಿಸನ್ನ ಹೊಡಿತದಾರ, ಎತ್ತೆ ಹೊಡಿತಿರೋದು. 16 ವೀಲ್ ಹೋಗಿ 14 ವೀಲ್ ಮಾಡಿಬಿಟ್ಟಾರೆ. ಇನ್ನೇನು ಮಾಡ್ತಾರೆ, ಕೇಸ್ ಹಾಕ್ಬಿಟ್ರು. ನಾವು ಒಂದು ಟೈಮ್ನಾಗೆ ಟೈರ್ ಹೊಡೆದೋದಾಗ ಎತ್ತು ಹೊಡೆದ್ವಿ, ಅಂದ್ರೆ ಭಾಳ ಹೊಡಿಲಿಲ್ಲ. ಹೊಸಪೇಟೆ ಗಾಡಿಯವ್ರಿಗೆ ಯಾವಾಗ ಮಾಲೆಗಾವ್ನಾಗೆ ನಾಸಿಕ್ನಾಗ ಎಲ್ಲ ಕೇಸ್ ಹಾಕಕ್ಕೆ ಸ್ಟಾರ್ಟ್ ಆದ್ರು. ಕೇಸ್ ಹಾಕಿದ್ರೆ ಎಲ್ಲ ಗ್ರೂಪ್ನಾಗೆ ಹಾಕರು. ಅವಾಗ್ಲಿದ್ದ ನಾವು ಅಂದ್ರೆ ನಾವು ಎತ್ತು ಹೊಡೆಯೋದಿಲ್ಲ, ಎತ್ತು ಹೊಡೆದ್ರೆ ಇನ್ನೊಂದು ಬ್ರೇಕ್ ಬರಲ್ಲ. ಏ ಇದ್ಯಾವ್ದು ಗುರು, ಕೂಲರೇ ಹೊಡೆದೋಗೋದು ಗುರು, ಗ್ಲಾಸಿಗೆ ಹೋಗ್ಬಿಡ್ತೆ ಎಲ್ಲ ಕಿತ್ಕೊಂಡು. ದನ ಅಡ್ಡ ಬಂದಿದ್ದಕ್ಕೆ ಪಲ್ಟಿ ಹೊಡೆದ್ಬಿಡ್ತು ಕೂಲರು, ಅಲ್ಲಿ ಗ್ಲಾಸ್ ಹತ್ರ ಹೋಗಿ ಬಿದ್ದತ್ ನೋಡಿ. ಇವಾಗ ಫಸ್ಟ್ ಇಲ್ಲೆಲ್ಲ ನೀರಿರತ್ತಂಗೆ ನಿಲ್ಲಿಸ್ಬೇಕು. ನಮ್ಮ ಡ್ರೈವರ್ ಹೋದೆ ಹೋಗ್ತಿದ್ದಾನೆ ನೋಡಿ. ಬಿಸ್ಲಾಲೆ ದಬ್ಬಾಸ್ ಬಿಸ್ಲಾಗ್ಬಿಡ್ತು. ನಾವು ಹೋದ್ರೆ ಏನು ಖಾಲಿ ಮಾಡಲ್ಲ, ಸಾಯಂಕಾಲನೇ ಖಾಲಿ ಮಾಡೋದು. ನಾನು ಸಾಯಂಕಾಲ ಅಂತೀನಿ ಗುರು, ನಾಳೆನೆ. ಇನ್ನು ಕುಮಟಾದಾಗನೇ ಕುಮಟಾ RTO ಸಿಕ್ಕಿದ್ ನಮಗೆ. ಕುಮಟಾ ದಾಟಿದೀವಿ. 1 ಅವರ್ದಲ್ಲಿ ನಮ್ಮ ರಘುವಣ್ಣ ಇದ್ದಾರೆ, ಅವ್ರಿಗೆ ಅವ್ರೇನು ಫ್ರೀ ಅದಾರೋ ಬ್ಯುಸಿ ಅದಾರೋ ಗೊತ್ತಿಲ್ಲ, ಒಟ್ಟು ಫೋನ್ ಮಾಡೋದು, ಫ್ರೀ ಇದ್ದರೆ ಬನ್ನಿ ಅಂತೇಳಿ.
ಬ್ಯುಸಿ ಇದ್ರೇನು ಬೇಡ ಅಂತ ಹೇಳೋದು. ಟೋಲ್ ಗೇಟ್ ಬಂತು ನೋಡಿ, ಟೋಲ್ ಗೇಟ್ ಹತ್ರ ನೀರು ಇರ್ತವೆ, ನಿಲ್ಸೋಣ ಬನ್ನಿ ಟೋಲ್ ಗೇಟ್ ಹತ್ರ ಹೋಗಿ. ಇಲ್ಲೊಂತಾಗ ನೀರಿದ್ವು ನಮಗೆ ಸ್ನಾನ ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ ನೀರು ಅದಾವ ಅಂತೇಳಿ ನಿಲ್ಸಿದ್ವಿ. ನೀರು ಅಲ್ಲಿ ಬಸ್ ನಿಂತತ್ತಲ್ಲ ಕೆಳಗಡೆ, ಅಲ್ಲಿ ರಿಗ್ಗ ಬೋರ್ನಾಗ ಬರ್ತಿದ್ದಾವೆ, ಅಲ್ಲಿ ಹೋಗಿ ನೀರು ಹಿಡ್ಕೊಂಬರ್ಬೇಕು ಅಡುಗೆ ಮಾಡೋಕ್ಕೆ. ಇಲ್ಲೇನು ಸ್ನಾನ ಮಾಡೋದು, ಫಸ್ಟ್ ಅಡುಗೆ ಮಾಡೋದು, ಆಮೇಲೆ ಸ್ನಾನ ಮಾಡೋದು. ಇವನ್ನೇ ನೀರು ತುಂಬ್ಕೊಂತಿದ್ದೆ, ಒಂದು ಸ್ವಲ್ಪ ಕಲರ್ ಆಗಿಬಿಟ್ಟಿದ್ದಾವೆ. ಅದಕ್ಕೆ ಅಲ್ಲಿ ಬಕೆಟ್ನಾಗ ಹೋಗಿ ಎತ್ಕೊಂಡ್ ಬಂದ್ಬಿಡೋದೆ. ಒಂದು ಬಕೆಟ್ ತಂದರೆ ಸಾಕು, ಮಸ್ತಾಗ್ಬಿಡ್ತವೆ. ಇಲ್ಲಾಂದರೆ ಏನು ಮಾಡೋದಂದ್ರೆ ಆ ಕಡೆ ಹೋಗಿ ತುಂಬ್ಕೆ ಬರ್ಬೇಕು, ಅಲ್ಲಿ ರೆಗ್ಗ ಬೋರ್ನಾಗ ಬಂದಿಲ್ಲ ಅಂದರೆ. ನೋಡಿ ಇವಾಗ ಈ ಮರದ ಕೆಳಕ್ಕೆ ಇಟ್ಕೊಂಡು ಇಲ್ಲೇ ಎಲ್ಲ ಐಟಮ್ಗಳು ಇಟ್ಕೊಂಡು ಅಡುಗೆ ಮಾಡೋದು. ನೋಡಿ ಆ ಕಡೆ ಮೂಲೆಗೆ ಹೋಗಿ ನೀರು ತುಂಬ್ಕೊಂಬರ್ಬೋದು ಗುರು. ಇದೇನು ತೊಟ್ಟಿನ ಏನೋ ಒಂದು ಗೊತ್ತಾಗ್ತಿಲ್ಲ ನಮಗೆ. ನೋಡಿ ಮಳೆ ನೀರು ಎಲ್ಲ ಹರ್ದು ಬಂದಿರೋವು, ಚೆನ್ನಾಗಿದ್ದಾವೆ. ನೋಡಿ ವಾತಾವರಣ ಹೆಂಗೈತೆ. ಇಂಥತ್ತಾಗ ನಿಲ್ಸ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೆ ಎಷ್ಟು ನೆಮ್ಮದಿ ಇರುತ್ತೆ ಗೊತ್ತಾ. ನಮಗೆ ಸರಿಯಾಗಿ ಗಿಡ ಬೇರೆ ಐತೆ. ಟೈಮ್ ಬಂದು ಅಲ್ಲಿ 2 ಗಂಟೆ ಆಗಿತ್ತು ಗುರು. 12:30ಯಿಂದ 12 ಗಂಟೆಗೆ ತಗೊಂಡ್ರು ಚಿಕನ್ ನಾವು. ಅಲ್ಲಿಂದ ಇಲ್ಲಿವರೆಗೂ ಹುಡುಕ್ತಾನೆ ಇದ್ದೀವಿ. ನಮ್ಮ ರಘು ಅಣ್ಣರಿಗೆ ಫೋನ್ ಹೋಗಲಿಲ್ಲ, ಇಲ್ಲಿ 1 ಅವರ್ದವರು. ಅವ್ರು ಲಾಸ್ಟ್ ಟೈಮ್ ಸಿಕ್ಕಾಗ ಬಂದಾಗ ಫೋನ್ ಮಾಡಿ ಅಂತ ಹೇಳಿದ್ರು, ಫೋನ್ ಹೋಗಲಿಲ್ಲ. ಅದಕ್ಕೆ ಬಂದ್ವಿ, ಏನು ಮಾಡೋಂಗಿಲ್ಲ. ಈಗ ಫಸ್ಟ್ ನೀರು ಹಿಡ್ಕೊಂಬರೋಣ ಬನ್ನಿ ಹೋಗಿ. ಎಲ್ಲ ಹಚ್ಕೊಂಡ್ವಿ, ಎಲ್ಲ ರೆಡಿ ಮಾಡಿದ್ವಿ, ಅನ್ನಕ್ಕೆ ಇಟ್ಟಿದ್ವಿ, ತರಕಾರಿ ಹೆಚ್ಚದ ತಕ್ಕನ ಅನ್ನ ಹಾಕ್ತಿದ್ದೆ ನೋಡಿ. ಮರದ ನೆಲಾಗ ಎಷ್ಟು ಸಖತ್ತಾಗಿದೆ, ಗಾಡಿ ಎಲ್ಲ ರೋಡ್ನಾಗಿದ್ದಾವೆ ನೋಡಿ. ಅಲ್ಲಿ ಹೋಗಿ ಜಗ್ಗ ಬೋರ್ನಾಗ ನೀರು ತಂದೆ. ನೀರೇನು ಚೆನ್ನಾಗದಾವೆ. ಬೆಟ್ಟ ಗುಡ್ಡ ಮರದ ನಡ ಮಧ್ಯೆ ಬಂದಿರೋವನ್ನೇ ಇಟ್ಕೊಂಡಿರೋದು ನಾವು, ಅದ್ರಾಗ ಅಡುಗೆ ಮಾಡ್ತಿರೋದು. ರೈಸ್ ಆಗ್ತೈತೆ ನೋಡಿ. ಊಟ ಮಾಡೋಷ್ಟೊತ್ತಿಗೆ 3 ಗಂಟೆ ಆಗ್ತತೆ. ಏನು ರಂಗಣ್ಣ ಬರೋಷ್ಟೊತ್ತಿಗೆ ಫ್ರೈ ಮಾಡಿ ರೆಡಿ ಇರಬೇಕು. ಸ್ನಾನಕ್ಕೆ ಹೋಗಿದ್ದಾನೆ. ಫ್ರೈ ಮಾಡಿ ರೆಡಿ ಇಟ್ಟು ನಾನು ಸ್ನಾನ ಮಾಡ್ಕೊಂಡು ಊಟ ಮಾಡ್ಬೇಕಾದ್ರೆ ಸಿಗನ್ ಬನ್ನಿ. ಮಾಡೋದು ಹೆಂಗೆ ಹೆಂಗೆ ಅಂತ ತೋರಿಸ್ರಿ ಅಂತ ಹೇಳಿದ್ರ ಕೇಳ್ತೀರಾ, ಆದರೆ ನಾನು ಒಬ್ಬನೇ ಇದ್ದೀನಿ. ಇವಾಗ ಇದನ್ನೆಲ್ಲ ತೋರ್ಸೋಕ್ಕೆ ಒಬ್ರು ಕ್ಯಾಮ್ರಾಮ್ಯಾನ್ ಇರ್ಬೇಕಾಗಿತ್ತು, ನಮ್ಮ ಹುಡುಗ ಇರಲ್ವ, ಅದಕ್ಕೆ ಅಡುಗೆ ಮಾಡಿ ಊಟ ಮಾಡ್ಬೇಕಾದ್ರೆ ಸಿಗನ್ ಬನ್ನಿ. ಫ್ರೆಂಡ್ಸ್, ಚಿಕನ್ ಮಾಡಿದೀವಿ ನಾವು, ಫ್ರೈ ಆಗ್ತೈತೆ ರೆಡಿ. ನಮ್ಮ ಅಭಿನೂ ಫೋನ್ ಮಾಡ್ಯಾನ, ಬಾರ ತಮ್ಮ ಊಟ ಮಾಡು. ಯವ್ವಾ ಬಾ ತಮ್ಮ, ಘಮ ಘಮ ಅಂತ ಐತೆ ಹಂಗೆ. ಡ್ರೈ ಗಾಳಿ ಬೇರೆ ಹೊಡಿತೈತಿ ಇಲ್ಲಿ. ಪಾತ್ರೆ ಉಳ್ತದ ಗುರು. ಕ್ಯಾಮ್ರಾಮ್ಯಾನ್ ಎಲ್ಲ ಹೋಗ್ಬಿಟ್ಟಾನೆ. ಒಂದೆರಡು ನಿಮಿಷ ಕರಿತೀನಿ ತಡ್ರಿ, ಆಮೇಲೆ ನಿಮಗೂ. ಶಂಕರಣ್ಣ ನಿನಗೂ ಸೇರಿ ಕರಿತಾ ಇದ್ದೀನಿ ಬಾರಣ್ಣ ಶಂಕರಣ್ಣ ಬಿರಿಯಾನಿಗೆ. ಬಿರಿಯಾನಿ ಮಾಡಿಲ್ಲ, ಚಿಕನ್ ಡ್ರೈ ಮಾಡಿದೀವಿ. ಏನೋ ಮಸಾಲೆ ಜಾಸ್ತಿ ಆಗೈತೆ, ಸ್ಮೆಲ್ ಹೊಡಿತೈತೆ ಸುಮ್ಮನೆ.
ರೆಡಿ ಆಗೈತೆ, ಬರ್ರಿ ಎಲ್ಲ ಊಟ ಮಾಡ್ರಿ. ಒಂಚೂರು ಎಣ್ಣೆ ಜಾಸ್ತಿ ಆಗೈತೆ ಅಂತಾರೆ, ನಮಗೇನು ಓಕೆ ಐತೆ. ನೋಡಿ ಎಂಥ ಪ್ಲೇಸ್ನಾಗ ನಿಲ್ಸಿದೀವಿ ನಾವು. ಈ ಕಡೆ ಹೊರಗೆ ಬಂದರೆ ಇದೇ ನಮ್ಮ ಸ್ವಿಮ್ಮಿಂಗ್ ಪೂಲು, ಇಲ್ಲೇ ನಮ್ಮ ಗಾಡಿ ಪಾರ್ಕಿಂಗ್ ಮಾಡಿರೋದು, ಇದೇ ರೆಸಾರ್ಟು. ಇದ್ರೊಳಗೆ ಕೂತ್ಕೊಂಡು ಊಟ ಮಾಡೋದು ಮರದ ಕೆಳಗೆ. ಆಮೇಲೆ ಹೋಗ್ಬೇಕಾರೆ ಇಲ್ಲೇ ಸ್ನಾನ ಮಾಡ್ಕೊಂಡು ಹೋಗೋದು. 7 ಗಂಟೆ ಹಂಗೆ, ಒಂದು 6:30 7 ಗಂಟೆ ಹಂಗೆ ಬಿಟ್ಟರೆ ಸಾಕು. ನೋಡಿ ಆರಾಮಾಗಿ ತಿಂದು ಊಟ ಗೀಟ ಮಾಡಿ ಅಡೇಲಿ ಮಕ್ಕೊಂಬಿಟ್ರೆ ಒಳ್ಳೆ ನಿದ್ದೆ ಬರ್ತೈತೆ. ಊಟ ಮಾಡಿ ಸಿಗನ್ ಬನ್ನಿ ಆಮೇಲೆ. ಊಟ ಗೀಟ ಮಾಡ್ಕೊಂಡು ಒಂದು 2 ಗಂಟೆ ರೆಸ್ಟ್ ಮಾಡಿದ್ವಿ. 5 ಗಂಟೆ ಆಯ್ತು, ಹೋಗ್ತಾ ಇದೀವಿ ನೋಡಿ. ವ್ಯೂ ಹೆಂಗ್ ಕಾಣ್ತಾ ಇದೆ ಮುಂದೆ, ಸಖತ್ತಾಗಿ ಕಾಣ್ತಿದೆ ನೋಡಿ. ನಾವು ನಿಲ್ಸಿ ಅಡುಗೆ ಮಾಡಿ ಊಟ ಮಾಡಿದ್ವಲ್ಲ, ಆ ಜಾಗ ಇನ್ನೂ ಸಖತ್ತಾಗಿತ್ತು. ಪಕ್ಕದಾಗೆ ನೀರು ಎಲ್ಲ ನೋಡಿ, ಇಲ್ಲಿನೂ ನೀರು ಬರ್ತಾವ, ನಾವು ಇಲ್ಲಿಗೆ ಬರ್ಬೋದಾಗಿತ್ತು. ಈ ಕಡೆ ನೋಡ್ಗುರು ಹೆಂಗೈತೆ ಜಾಗ, ಸಖತ್ತಾಗೈತೆ ನೋಡಿ. ಇದಕ್ಕೆ ಮಲೆನಾಡು ಅನ್ನೋದು ನಮ್ಮ ಸೈಡು, ನಮ್ಮೂರ್ ನಮ್ಮ ಕರ್ನಾಟಕನೇ ಮಲೆನಾಡು, ದಕ್ಷಿಣ ಕನ್ನಡ. ನಾವು ಸದ್ಯ ಇನ್ನು ಉತ್ತರ ಕನ್ನಡದಾಗಿದ್ದೀವಿ, ದಕ್ಷಿಣ ಕನ್ನಡ ಹೋಗಿಲ್ಲ. ಕುಂದಾಪುರ ಹೋದ್ರೆ ದಕ್ಷಿಣ ಕನ್ನಡ ಅಂತಾರೆ, ಇದು ಭಟ್ಕಳ ಇದನ್ನೆಲ್ಲ ಉತ್ತರ ಕನ್ನಡ ಅಂತಾರೆ. ನಾನೊಂದು ಅಂದಾಜ್ ಮೇಲೆ ಹೇಳ್ತಾ ಇದ್ದೀನಿ, ಯಾರನ್ನ ನಾನು ತಪ್ಪಾಗಿದ್ರೆ ಈ ಕಡೆ ವಿಡಿಯೋ ನೋಡ್ತಿದ್ರೆ ಹೇಳಿ, ಯಾವ್ದು ದಕ್ಷಿಣ ಕನ್ನಡ ಉತ್ತರ ಕನ್ನಡ ಅಂತೇಳಿ. ದಕ್ಷಿಣ ಕನ್ನಡ ಅಂದ್ರೆ ಮಂಗಳೂರು, ಕಾರವಾರ ಸೈಡು ಅಂಕೋಲ ಎಲ್ಲ ಉತ್ತರ ಕನ್ನಡನೇ ಅನ್ನೋದು. ನೋಡಿ ನಮ್ಮ ರಘುವಣ್ಣರಿಗೆ ಮಾತಾಡ್ಸ್ಬೇಕಾಯ್ತು ಒನ್ ಅವರ್ದಾಗೆ, ಫೋನ್ ಹೋಗ್ಲಿಲ್ಲ. ಫೋನ್ ಹೋಗಿದ್ರೆ ಚೆನ್ನಾಗಿತ್ತು. ನೋಡೋಣ, ಇವಾಗ ಇಲ್ಲಿಂದಾನೇ ನಾಗ್ಪುರಿಗೆ ಲೋಡ್ ಮಾಡೋಣ ಅಂತ ಎಸ್ಟಿಮೇಟ್ ಹಾಕಿದ್ದೀನಿ. ಖಾಲಿ ಬಾಟ್ಲಿ ಲೋಡ್ ಆಗ್ತತೆ, ಇಲ್ಲಾಂದ್ರೆ ಪ್ಲಾಸ್ಟಿಕ್ ಮಣಿ, ಪ್ಲಾಸ್ಟಿಕ್ ಮಣಿ ಟಾರ್ಪಲ್ ಇಲ್ಲ. ಟಾರ್ಪಲ್ ಅದಕ್ಕೆ 3 3 4 4 ಟಾರ್ಪಲ್ ಕೇಳ್ತಾರೆ. ಅದಕ್ಕೆ ಖಾಲಿ ಬಾಟ್ಲಿ ಇಲ್ಲಾಂದ್ರೆ ಏನಾದ್ರು ಸಿಕ್ಕರೆ ನಾಗ್ಪುರಿಗೆ ತುಂಬೋದು, ಇಲ್ಲಾಂದ್ರೆ ಐತಲ್ಲ ನಮ್ದು ಮಾಮೂಲಿ ಸಾಣಿಕೇರಿಗೆ ಹೋಗಿ ತುಂಬ್ಕೊಂಡು ಹೋಗೋದು. ಸಾಣಿಕೇರಿಗೆ ತುಂಬ್ಕೊಂಡು ಸೀದಾ ಹೊರಟ್ಬಿಡೋದ ನೋಡಿ. ಗಾಳಿನೇ ಬರ್ತಿಲ್ಲ ಗುರು. ಅಲ್ಲಿ ಎಷ್ಟು ತಣ್ಣಗಿತ್ತು ಗಿಡದಡಲ್ಲಿ ಕುತ್ಕೊಂಡು. ಇಲ್ಲಿ ಅಲ್ಲೇ ಮುಂದಕ್ಕೆ ಬಂದ್ರೆ ಬಿಸಿಲು ಹೊಡಿತೈತೆ, ಯಾಕಂದ್ರೆ ನಮಗೆ ಭುಜಕ್ಕೆ ಬೀಳ್ತೈತೆ, ಶೋಲ್ಡರ್ಗೆ ಬಿಸಿಲು. ಇಲ್ಲಿ ಎದ್ರಿಗೆ ಕಾಣ್ತೈತಲ್ಲ ಗುಡ್ಡ, ಇದನ್ನ ದಾಟಿ ಆ ಕಡೆಗೆ ಹೋದ್ರೆ ಬಿಸಿಲು ಬೀಳಲ್ಲ. ಇದೆಲ್ಲ ಫುಲ್ ಅಪ್ಪೆ ನೋಡಿ. ಅದ್ರ ಪಕ್ಕದಾಗ ಲಾಸ್ಟ್ ಹೋಗೋದು ನಾವು. ಯಾವ್ದೋ ರಾಜಸ್ಥಾನಿ ಹೋಟ್ಲ್ ಐತೆ. ಈ ಆಡ್ಲು ಎಲ್ಲ ಇಟ್ಕೊಂಡಾನೆ. ಟಾಟಾ ಗಾಡಿದೆ ಇಟ್ಕೊಂಡಂಗಿಲ್ಲ, ಟಾಟಾ ಗಾಡಿ ಇಲ್ಲ ಅಲ್ಲಿ. ಲೈಲ್ಯಾಂಡು, ಈಚರು, ಬೆಂಜಿಂದು ಎಲ್ಲ ಐತೆ, ಮಹೇಂದ್ರ ಅದು. ಟಾಟಾ ಗಾಡಿ ಒಂದಿಟ್ಟಿಲ್ಲ ನೋಡಿ. ನಮ್ಮ ಮಾಲಕನು ಬಂದಿದ್ದಾರೆ ಇಲ್ಲಿ, ಒಂದ್ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ನನಗೆ ಹೇಳಿದ್ರು. ನಾನು ಮಂಗ್ಳೂರಾಗಿದ್ದೀನಿ ಕಣೋ ಅಂತಂದು, ಸರಿ ಆಯ್ತು ಬಾ ಗುರು ಅಂತಂದೆ. ಸಾಯಂಕಾಲ ಎಲ್ಲ ಸಿಕ್ಕರೆ ಸಿಗ್ಬೋದು. ಇನ್ನೊಂದ್ಸಲಿ ಕುಂದಾಪುರಾಗ ಹೋಗಿ ಊಟ ಗೀಟ ಮಾಡಿಸಿ ಕಳ್ಸತ್ ನಮ್ ರಂಗನಿಗೆ. ಅಷ್ಟಕ್ಕೊಂದು ಏನ್ ಮಾಡೋಣ ಗುರು, ಇಟ್ಕೊಂಡು ಒಬ್ನೇ. ಇನ್ನೊಂದ್ಸಲಿ ಉಂಡ್ರೆ ಖಾಲಿ ಆಗ್ತತೆ, ಊಟ ಮಾಡಿಸಿ ಕಳ್ಸದೆ.
ಇವಾಗಿನ್ನ ನಾವು ಮರವಂತೆ ಬೀಚ್ ಹತ್ರ ಹೋಗಿ ನಿಲ್ಲಿಸ್ತೀವಿ. ಮರವಂತೆ ಬೀಚ್ ಇಲ್ಲಿಂದ 60 ಕಿಲೋಮೀಟರ್ ಐತೆ ಅಷ್ಟೇ. ಅಲ್ಲೋಗಿ ನಿಲ್ಲಿಸಿ ಅಲ್ಲೊಂದು ಗಂಟೆ 2 ಗಂಟೆ ಟೈಮ್ ಪಾಸ್ ಮಾಡಿದ್ರೆ ಆಮೇಲೆ ಕುಂದಾಪುರಿಂದ ಲೆಫ್ಟಿಗೆ ಒಳಗೆ ಹೋಗ್ತಾನೆ. ಕೋಟ, ಇದು ಕೋಟ ಅಂತ ಐತೆ ಟೋಲ್ಗೇಟ್ ಹತ್ರ. ಅಲ್ಲಿಂದ ಸೀದಾ ಶಂಕರ್ ನಾರಾಯಣ, ಆಲಾಡಿ, ಹೆಬ್ರಿ ಹಂಗೆ ಹೋಗ್ತದೆ ಗಾಡಿ ಅದು. ನಾನು ಸ್ಟ್ರೈಟು ಬೈಕಂಪಾಡಿಗೆ ಹೋಗೋದು ನೋಡಿ. ಬನ್ನಿ, ಬೀಚ್ ಹತ್ರ ಹೋಗಿ ಸಿಗೋಮ. ನೋಡ್ಗುರು, ಕುಂದಾಪುರ ಹತ್ತತ್ರ ಬಂದ್ವಿ. ಕುಂದಾಪುರ ಅಲ್ಲ, ಕುಂದಾಪುರದಿಂದ 30 ಕಿಲೋಮೀಟರ್ ಐತೆ. ಮರವಂತೆ ಬೀಚ್ ಹತ್ರ ಇದ್ದೀವಿ. ಈಗ ಎಷ್ಟು ಸುಂದರವಾಗೈತೆ ಅಂದ್ರೆ ವ್ಯೂ. ಮ್ಯಾಗ್ಲಿದ್ದ ವಿಡಿಯೋ ಮಾಡ್ಬೇಕಾಗಿತ್ತು ನಾನು. ಮ್ಯಾಲಿದ್ದ ಯಾಕೆ ವಿಡಿಯೋ ಮಾಡ್ಲಿಲ್ಲ ಅಂದ್ರೆ, ಮ್ಯಾಲಿದ್ದ ಗಾಡಿ ಟರ್ನಿಂಗ್ನಾಗೆ ನೋಡ್ಕೊಂಡು ಬರ್ಬೇಕು. ಫುಲ್ ಫಾಸ್ಟ್ ಆಗ್ತದೆ ನೋಡಿ. ಈ ತರ ಬ್ರೇಕ್ ಹೊಡೆದು ಬಿಡ್ತಾರೆ ಸೆಂಟರ್ ರೋಡ್ಗೆ. ಮುಂದೆ ಏನು ಇಲ್ಲ, ಆದ್ರೂ ಬ್ರೇಕ್ ಹೊಡಿತಾ ಇದ್ದಾನೆ. ಅವ್ರು ಆ ಕಡೆ ನಿಂತ್ಕೊಂಡಿದ್ದಾರೆ. ಈ ತರ ಬ್ರೇಕ್ ಹೊಡೆದ್ರೆ ನಮಗೂ ತೊಂದರೆ ಆಗ್ತದೆ. ಅದಕ್ಕೆ ನಾನು ನೋಡ್ಕೊಂಡು ವಿಡಿಯೋ ಮಾಡೋದು ಊರುಗಳ ಹತ್ರ ಬಂದಾಗ. ನಮ್ಮ ಹುಡುಗ ಇದು ಚೆನ್ನಾಗಿರೋದು. ಈ ಊರು ದಾಟಿದಟ್ಟಿಗೆ ಮರವಂತೆ ಬೀಚು. ನಮ್ಮ ಡ್ರೈವರ್ ಕಣ್ಣಿಗೆ ಕಾಣ್ದಂಗೆ ಹೋಗ್ಬಿಟ್ಟಿದ್ದಾನೆ. ಅಲ್ಲಿ ಹೇಳಿದ್ದೆ ನಿಲ್ಸೋಣ, ಟೀ ಗೀ ಕುಡ್ದೆ ಒಂದು ಅರ್ಧ ಗಂಟೆ ಬಿಟ್ಟು ಹೋಗೋಣ ಅಂತೇಳಿ. ನೋಡಿ, ಇನ್ನೇನು ಈ ಊರು ದಾಟಿದ್ರೇನಪ್ಪ ಮರವಂತೆ ಬೀಚು. ಯಾ ಬೈಂದೂರು ಇರ್ಬೇಕಿತ್ತು ಮೋಸ್ಟ್ಲಿ. ಊರು ಹೆಸರು ಕಾಣಂಗಿಲ್ಲ. ಬೈಂದೂರ್ ಅಂತ ಬೋರ್ಡ್ ಇತ್ತು ಅಲ್ಲಿ ಹಿಂದೆ. ಬೈಂದೂರೇ ಇರ್ಬೇಕು. ಮರವಂತೆ ಬೀಚ್ ಹತ್ರ ಹೋಗಿ ಸಿಗೋಣ ಬನ್ನಿ. 600. ಅದು ಪಾರ್ಸಲ್ ತುಂಬಿದ್ರೆ ಅಷ್ಟು ಬಾಡಿಗೆ ಸಿಗ್ತತೆ. ಮುಂದಕ್ಕೆಲ್ಲ ಅದ್ರ ಒಳಕ್ ಹೋದ್ರೆ ಬಿಡಲ್ಲ ಹೊರಕ್ಕೆ. ಇನ್ಕಮಿಂಗ್ ಕಾಲ್. ಬರೀ ಗಾಳಿ ಸೌಂಡ್ ರೆಕಾರ್ಡ್ ಆಗ್ತದೆ. ಎಲ್ಲ ಹೋಗ್ತಾ ಇದಾರೆ, ನಾವೇ ಕೂತೀವಿ.
ಈಗ ಬೇರೆ ದೇಶದಾಗೆ ಬಿಸಿಲು ಅಲ್ಲ?
ಬೇರೆ ದೇಶದಾಗ ಬಿಸಿಲು ಎಲ್ಲೈತಪ್ಪ ಅದು? ದೇಶನೇ ಕಣ್ಣಿಗೆ ಕಾಣೋವರೆಗೂ ಬರೋ ಸಮುದ್ರ ಕಾಣ್ತೈತಿ.
ಬೇರೆ ದೇಶದಾಗ ಬಿಸಿಲಿರುತ್ತೆ.
ಇವಾಗ ನಮ್ ದೇಶ ಅಲ್ಲಿಂದ ಬಂದು ಮತ್ತೆ ಕುಂದಾಪುರದಾಗ ಒಂದ್ ಅರ್ಧ ಗಂಟೆ ನಿಲ್ಸಿದ್ವಿ. ಬೀಚ್ ತಗ್ಲಾಸ್ ಬಂದು ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ನಿಲ್ಸಿ ಬಂದ್ವಿ. ಅಲ್ಲಿ ಫುಲ್ ಮಳೆ ಬಂತು, ಇಲ್ಲಿ ಮಳೆ ಇಲ್ಲ ನೋಡಿ. ಇವಾಗ ಮಕ್ಕದಾಗಿದ್ದೀನಿ. ನಮ್ದು ಅನ್ಲೋಡಿಂಗ್ ಪಾಯಿಂಟ್ ಬಂದು ಇನ್ನೊಂದು 12 ಕಿಲೋಮೀಟರ್ 13 ಕಿಲೋಮೀಟರ್ ಐತೆ. ಇದೆಲ್ಲ ಸೂರತ್ಕಲ್ ಅಕ್ಕಪಕ್ಕನೇ ಇರೋದು. ನಾವ್ ಎಲ್ಲಿಗೆ ಹೋಗ್ಬೇಕಂದ್ರೆ ಅಲ್ಲೊಂದು ಇದು ಗ್ಯಾಸಿಂದ ಪೆಟ್ರೋಲಿಂದ ಗುರು, ಅದು ಗೊತ್ತಿಲ್ಲ. ಪೈಪ್ ಲೈನ್ ಎಲ್ಲ ಪೆಟ್ರೋಲಿಂದ ಅನ್ಸುತ್ತೆ ಮೋಸ್ಟ್ಲಿ. ಆ ಕಡೆ ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗ್ಬೇಕು. ಮೊದ್ಲು ಅಲ್ಲಿ ಸಿಮೆಂಟ್ ಹೊಡಿತಿದ್ವಿ, ಅಲ್ಲೇ ಇರೋದು ಲೊಕೇಶನ್. ಇದು ಬಿಲ್ ಆಗಿರೋ ಅಡ್ರೆಸ್ ಗೂಗಲ್ನಾಗ ಕೇಳಿದ್ರೆ ಅದೇ ತೋರಿಸ್ತು. ಫ್ಯಾಕ್ಟ್ರಿ ಹೆಸರು ಬೇರೆ ತೋರಿಸ್ತು, ಮತ್ತೆ ಗೋವಾದಾಗ ಒಂದು ತೋರಿಸ್ತು. ತಿರ್ಗ ಅದ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ರು ಅವರು, ಅವ್ರಿಗೆ ಫೋನ್ ಮಾಡಿ ಕೇಳಿದ್ವಿ. ನಾವ್ ಹಿಂಗ್ ಕೋಕ್ ತಗೊಂಬರ್ತಾ ಇದೀವಿ, ಕೋಕ್ ಗಾಡಿಯರ್ ಅಂದೇಟ್ಗೆ ಸರಿ ಲೊಕೇಶನ್ ಕಳಿಸ್ತೀನಿ ಅಂತ ಹೇಳಿ ಲೊಕೇಶನ್ ಕಳ್ಸಿದ್ರು. ಅದು ಫ್ಯಾಕ್ಟ್ರಿಗೆ ಹೋಗ್ಬೇಕು ಅಲ್ಲಿಗೆ. ಅದು MRPL ಪಕ್ಕದಾಗನೇ ಇರೋದು.
ಈ ಕಡೆ ಎಲ್ಲ ಹೋಗೋದೇ ಬೇಡ, ಆ ಕಡೆ ಇನ್ಲಾಸ್ ಬರೋಣ. ಕುದುರೆಮುಖ ಗೇಟ್ನ ಗ್ಲಾಸಿ. ಕುದುರೆಮುಖ ಗೇಟ್ ಅಂದ್ರೆ ಆಲ್ಮೋಸ್ಟ್ ಗೊತ್ತಾಗುತ್ತೆ ಎಲ್ಲರಿಗೂ. ಕುದುರೆಮುಖ ಗೇಟ್ನ ಗ್ಲಾಸ್ ಬರ್ಬೇಕು. ಇಲ್ಲೊಂದು ಟೋಲ್ ಗೇಟ್ ಇತ್ತು, ಸೂರತ್ಕಲ್ ಟೋಲ್ ಗೇಟ್ ಅಂತಾರೆ. ಇದನ್ನ ಕ್ಲೋಸ್ ಮಾಡಿಸ್ಬಿಟ್ರು. ಭಾಳ ದಿವಸ ಆತಲ್ಲೇ, ಒಂದ್ 2 ವರ್ಷ ಆತನೆ ಕ್ಲೋಸ್ ಮಾಡಿ. ಮೂರು ಟೋಲ್ ಇದ್ದು ಗುರು, ಕುಂದಾಪುರದಿಂದ ಇಲ್ಲಿಗೆ ಬರೋಗಂಟ 100 ಕಿಲೋಮೀಟ್ರಾಗೆ ಮೂರು ಟೋಲ್ ಬರೋವು. ಅದು NHAIದು ರೂಲ್ಸ್ ಇದೆಯಲ್ಲ ಗುರು, 50 ಕಿಲೋಮೀಟ್ರ್ ಒಳಗೆ ಒಂದು 60 ಕಿಲೋಮೀಟ್ರಿಗೆ ಒಂದು ಟೋಲು ಡಿಸ್ಟೆನ್ಸ್ ಇರ್ಬೇಕಂತೇಳಿ. ಅದಕ್ಕೆ ಜಗಳ ಮಾಡಿ ಫುಲ್ ಕ್ಲೋಸ್ ಮಾಡಿಸಿದ್ರು. ಆ ಗಾಡಿನೂ ಎಪ್ರಿಗೆ ಹೋಯ್ತು. ಇಷ್ಟೊತ್ತಿಗೆ ಅಲ್ಲೇ ಹೋಗಿ ಫ್ಯಾಕ್ಟ್ರಿ ಮುಟ್ಟಿರ್ತತೆ, ನಾವೇ ಮುಟ್ಟಿಲ್ಲ ಫ್ಯಾಕ್ಟ್ರಿ. ರೋಡ್ ಖಾಲಿ ಐತೆ, ಇಂಜಿನ್ ಸೌಂಡೇ ಬರಂಗಿಲ್ಲ ನೋಡಿ, ಹಂಗ್ ಬರ್ತೈತೆ ಗಾಡಿ ಸುಯಿ ಅಂತೇಳಿ. ಅಲ್ಲೊಂದ್ ಗಂಟೆ ಅಲ್ಲೊಂದ್ ಗಂಟೆ ನಿಲ್ಸ್ಕೊ ಬಂದ್ವಿ. ಸೂರತ್ಕಲ್ ಫ್ಲೈಓವರ್ ಆಗೈತೆ ಗುರು. ಅಲ್ಲ, ಸೂರತ್ಕಲ್ ಫ್ಲೈಓವರ್ ಇನ್ನ ಮುಂದೆ ಐತೆ, MRPLಗೆ ಹೋಗೋದು ನೋಡಿ. ಅಲ್ಲಲ್ಲೇ welcome board ಕಾಣ್ತೈತೆ ಸೂರತ್ಕಲ್ಗೆ. ನಾವು ಸುಮ್ಮನೆ ಸ್ಟ್ರೈಟ್ ಹೋಗ್ತಾ ಇರ್ಬೇಕಷ್ಟೇ. ಒಂದು 12 ಕಿಲೋಮೀಟ್ರ್ ಐತೆ ಅಷ್ಟೇ ನೋಡಿ. ಯಾವ್ದು ಗುರು ಅದು? 312 ಕಿಲೋಮೀಟ್ರ್, 392 ಕಿಲೋಮೀಟ್ರ್ ಅದು. 392 ಬೆಂಗಳೂರು, ಕೊಚ್ಚಿ 445, ಮಂಗಳೂರು 17 ಕಿಲೋಮೀಟ್ರ್ ಐತೆ. ಆ ಕಡೆ ಈ ಕಡೆ ನೋಡ್ಕೊಂಡು ಬರ್ರಿ ಗುರು. ಈ ಥರ ಯೂಟರ್ನಾಗ ಬಂದು ರೋಡಿಗೆ ಅಡ್ಡ ತರಬೇಡ್ರಿ ಗಾಡಿನ, ಹೊರಗೆ ನಿಲ್ಸಿರ್ಬೇಕು. ಆ ಕಡೆಯವ್ರು ಬಂದು ಗುದ್ಬೋದು, ಇಲ್ಲ ಈ ಕಡೆಯವ್ರು ಬಂದು ಬಂದು ಗುದ್ಬೋದು, ಎತ್ಲಾಗ್ಲಾರ ಅನ್ನೋ ಗಾಬರಿಯಾಗಿ. ನೋಡಿ, ರೋಡ್ ಖಾಲಿ ಆಗ್ತೈತೆ, ಖಾಲಿ ಐತೆ. ಬನ್ನಿ, ಅಲ್ಲಿ ಫ್ಯಾಕ್ಟ್ರಿ ಹತ್ರ ಹೋಗಿ ಸಿಗುಮ.